ಡಿಯರ್ ಸ್ಟೂಡೆಂಟ್ಸ್, ಸೂಕ್ಷ್ಮ ಅರ್ಥಶಾಸ್ತ್ರದ ವೆಚ್ಚದ ಪರಿಕಲ್ಪನೆಗೆ ಸಂಬಂಧಿಸಿದಂತೆ ವೆಚ್ಚವನ್ನು ಲೆಕ್ಕಾಚಾರ ಮಾಡುವಂಥ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳಲಾಗುತ್ತದೆ. ಆ ಪ್ರಶ್ನೆ ಈ ರೀತಿ ಇರುತ್ತದೆ. ಕೆಳಗಿನ ಅಂಕಿ ಸಂಖ್ಯೆಗಳ ಸಹಾಯದಿಂದ ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚ, ಸರಾಸರಿ ಸ್ಥಿರ ವೆಚ್ಚ, ಸರಾಸರಿ ಬದಲಾಗುವ ವೆಚ್ಚ, ಸರಾಸರಿ ವೆಚ್ಚ ಮತ್ತು ಅಂಚಿನ ವೆಚ್ಚಗಳನ್ನು ಲೆಕ್ಕಾಚಾರ ಮಾಡಿರಿ ಅಂತ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತಾರೆ. ಇವೆಲ್ಲ ವೆಚ್ಚವನ್ನು ಕಂಡುಹಿಡಿಯುವುದಕ್ಕೆ ಇಲ್ಲಿ ಒಂದಿಷ್ಟು ಇನ್ಫಾರ್ಮೇಷನನ್ನು ನಿಮಗೆ ಕೊಟ್ಟಿರ್ತಾರೆ. ಉತ್ಪನ್ನದ ಘಟಕಗಳನ್ನು ಕೊಟ್ಟಿರ್ತಾರೆ ಮತ್ತು ಒಟ್ಟು ವೆಚ್ಚವನ್ನು ಕೊಟ್ಟಿದ್ದಾರೆ. ಇದರ ಸಹಾಯದಿಂದ ನಾವು ಈ ಎಲ್ಲ ವೆಚ್ಚಗಳನ್ನು ಕಂಡುಹಿಡಿಬೇಕು. ಓಕೆ, ಸೊ ಇದಕ್ಕೆ ನಾವು ಈ ರೀತಿ ಒಂದು ಟೇಬಲನ್ನು ಹಾಕಿಕೊಳ್ಬೇಕಾಗ್ತದೆ. ಮೊದಲನೇ ಕಾಲಮಲ್ಲಿ ನಾವು ಇಲ್ಲೇನು ಕೊಟ್ಟಿರ್ತಾರಲ್ಲ ಕ್ಯೂ, ಉತ್ಪನ್ನದ ಘಟಕಗಳನ್ನು ಆ್ಯಸ್ it is ನಾವಿಲ್ಲಿ ಬರೆದುಕೊಳ್ಬೇಕು ಮೊದಲನೇ ಕಾಲಮಲ್ಲಿ. ಎರಡನೇ ಕಾಲಮಲ್ಲಿ ಒಟ್ಟು ವೆಚ್ಚವನ್ನು ಕೊಟ್ಟಿದ್ದಾರಲ್ಲ, ಅದನ್ನು ನಾವು ಇಲ್ಲಿ ಬರೆದುಕೊಳ್ಬೇಕು, ಸೇಮ್ ಆ್ಯಸ್ it is. ಕೆಲವೊಂದು ಸಾರಿ ಕ್ವಶನ್ ಪೇಪರಲ್ಲಿ ನಮಗೆ TFC ಕೊಟ್ಟಿರ್ತಾರೆ, ಕೆಲವೊಂದು ಸಾರಿ ಕೊಟ್ಟಿರಂಗಿಲ್ಲ. ಇಲ್ಲಿ ನಮಗೆ TFC ಕೊಟ್ಟಿಲ್ಲ. ಒಟ್ಟು ಸ್ಥಿರ ವೆಚ್ಚವನ್ನು ಯಾವ ರೀತಿ ಕಂಡುಹಿಡಿಬೇಕು? ಓಕೆ, ಸೊ ಇಲ್ಲಿ ನಾವು ಮೊದಲಿಗೆ ವೆಚ್ಚದ ಪರಿಕಲ್ಪನೆಗಳನ್ನು ಸರಿಯಾಗಿ ತಿಳಿದುಕೊಂಡಿರಬೇಕಾಗ್ತೈತಿ. ಒಟ್ಟು ಸ್ಥಿರ ವೆಚ್ಚ ಅಂದ್ರೇನು? ಓಕೆ, ಆವಾಗ ನಮಗೆ ಸಾಲ್ವ್ ಮಾಡೋದು ಬಹಳ ಈಸಿ ಆಗ್ತೈತಿ. ಮೊದಲಿಗೆ ಒಟ್ಟು ವೆಚ್ಚ ಅಂದ್ರೇನು? ಒಟ್ಟು ವೆಚ್ಚ ಅಂದ್ರೇನು ಅಂತಂದರೆ, ಸೊ ಇಲ್ಲಿ ಒಂದು ನಿರ್ದಿಷ್ಟ ಪ್ರಮಾಣದ ವಸ್ತುವನ್ನು ಉತ್ಪಾದಿಸಲು ತಗಲುವ ಎಲ್ಲ ರೀತಿಯ ವೆಚ್ಚಗಳನ್ನು ಒಟ್ಟು ವೆಚ್ಚ ಎನ್ನಲಾಗುತ್ತದೆ. ಇದು ಒಟ್ಟು ಸ್ಥಿರ ವೆಚ್ಚ ಮತ್ತು ಒಟ್ಟು ಬದಲಾಗುವ ವೆಚ್ಚವನ್ನು ಒಳಗೊಂಡಿರುತ್ತದೆ. So total cost is equal to TFC plus TVC. Total cost includes the cost of all inputs, fixed factors and variable factors used to produce a certain output. It increases with the increase in the output because for producing more output, more inputs are required. Okay, so total cost ಅಂತಂದ್ರೇನು? ಒಂದು ನಿರ್ದಿಷ್ಟ ಪ್ರಮಾಣದ ವಸ್ತುವನ್ನು ಉತ್ಪಾದಿಸಲು ತಗುಲುವಂತಹ ಎಲ್ಲ ರೀತಿಯ ವೆಚ್ಚಗಳನ್ನು, it may be a fixed factor ಇರ್ಬೋದು, ವೇರಿಯಬಲ್ ಫ್ಯಾಕ್ಟರ್ ಇರ್ಬೋದು, ಇದು ಒಟ್ಟು ವೆಚ್ಚ ಅಂತ ಕರೀತಾರೆ. ಸೊ ನಾವು ಇದನ್ನು ಯಾವ ರೀತಿ ಪಡಿತೀವಿ? ಒಟ್ಟು ವೆಚ್ಚ, total cost equal to total fixed cost plus total variable cost. So ಅದೇ ರೀತಿ ಒಟ್ಟು ಸ್ಥಿರ ವೆಚ್ಚ ಅಂದ್ರೇನು? ಟೋಟಲ್ ಫಿಕ್ಸ್ಡ್ ಕಾಸ್ಟ್, ಉತ್ಪಾದನೆಯೊಂದಿಗೆ ಬದಲಾಗದಿರುವ ವೆಚ್ಚವನ್ನು ಸ್ಥಿರ ವೆಚ್ಚ ಎನ್ನಲಾಗುತ್ತದೆ. ಅಂದರೆ ಉತ್ಪಾದನೆ ಎಷ್ಟೇ ಇರಲಿ, ವೆಚ್ಚ ಮಾತ್ರ ಒಂದೇ ಮಟ್ಟದಲ್ಲಿರುತ್ತದೆ. ಉತ್ಪಾದನೆ ಶೂನ್ಯವಾಗಿದ್ದಾಗಲೂ ಭರಿಸಬೇಕಾಗುತ್ತದೆ. It is that cost which do not change with the change in the quantity of output. What is total fixed cost? Total fixed cost is that cost which do not change with the change in the quantity of output. ಇಲ್ಲಿ ನೋಡ್ರಿ, ಈ ಸೆಂಟೆನ್ಸ್, ಉತ್ಪಾದನೆ ಶೂನ್ಯವಾಗಿದ್ದಾಗಲೂ ಭರಿಸಬೇಕಾಗುತ್ತದೆ. ಸೊ ಇಲ್ಲಿ ಟೋಟಲ್ ಫಿಕ್ಸ್ಡ್ ಕಾಸ್ಟ್, ಉತ್ಪಾದನೆ ಶೂನ್ಯವಾಗಿದ್ದಾಗಲೂ, ಸೊ ಅದು ಕಟ್ಟಡದ ಬಾಡಿಗೆ ಇರ್ಬೋದು, ಕಾಯಂ ನೌಕರರ ವೇತನ ಇರ್ಬೋದು, ಉತ್ಪಾದನೆ ಯಾವುದೇ ರೀತಿ ನಡೀದೇ ಇದ್ದಾಗಲೂ ಕೂಡ ನಾವು ಭರಿಸಲೇಬೇಕಾಗ್ತದೆ. ಸೊ ಅದಕ್ಕೆ ಇಲ್ಲಿ ಉತ್ಪಾದನೆ ಶೂನ್ಯವಾಗಿದ್ದಾಗ ಟೋಟಲ್ ಕಾಸ್ಟಲ್ಲಿ ಇರುವಂಥದ್ದು ಏನ್ರಿ ಇದು? ಸ್ಥಿರ ವೆಚ್ಚ. ಅದಕ್ಕೆ ಇಲ್ಲಿ ಏನಾಗುತ್ತೆ? 60 is a total fixed cost. So ಇಲ್ಲಿ ಏನು ನಾವು ನೋಡಿದ್ವಿ ಅಂತಂದರೆ, ಉತ್ಪಾದನೆಯೊಂದಿಗೆ ಬದಲಾಗದಿರುವ ವೆಚ್ಚವನ್ನು ಸ್ಥಿರ ವೆಚ್ಚ. ಸೊ ಇಲ್ಲಿ ಉತ್ಪಾದನೆ ಕ್ವಾಂಟಿಟಿ ಎಷ್ಟೇ ಹೆಚ್ಚುತ್ತಾ ಹೋದ್ರೂ ಕೂಡ, 0, 1, 2, 3, 4, 5, 6 ಈ ರೀತಿ ಉತ್ಪಾದನಾ ಘಟಕಗಳ ಸಂಖ್ಯೆ ಹೆಚ್ಚುತ್ತಾ ಹೋದ್ರೂ ಕೂಡ ಸ್ಥಿರ ವೆಚ್ಚ ಏನಾಗಿರ್ತೈತಿ? ಸ್ಥಿರವಾಗಿನೇ ಇರ್ತೈತಿ. ಉತ್ಪಾದನೆಯೊಂದಿಗೆ ಬದಲಾಗದಿರುವ ವೆಚ್ಚಕ್ಕೆ ನಾವೇನಂತ ಕರಿತೀವಿ? ಸ್ಥಿರ ವೆಚ್ಚ ಅಂತ ಕರಿತೀವಿ. ಓಕೆ, ಸೊ ಅದಕ್ಕೆ ಇಲ್ಲಿ ಉತ್ಪಾದನೆ ಶೂನ್ಯವಾಗಿದ್ದಾಗ ಇರುವಂಥದ್ದು 60 ಏನೈತಲ್ಲ, ಇದಕ್ಕೆ ಏನಂತ ಕರಿತೀವಿ? ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಂತ ಕರಿತೀವಿ. Okay, next total variable cost. ಇದನ್ನು ಯಾವ ರೀತಿ ಕಂಡುಹಿಡಿಬೇಕು? ಟೋಟಲ್ ವೇರಿಯಬಲ್ ಕಾಸ್ಟ್ ಅಂತಂದ್ರೆ ಏನು? ಉತ್ಪಾದನೆಯೊಂದಿಗೆ ಬದಲಾಗುವ ವೆಚ್ಚವನ್ನು, ಒಟ್ಟು ಬದಲಾಗುವ ವೆಚ್ಚ, ಟೋಟಲ್ ವೇರಿಯಬಲ್ ಕಾಸ್ಟ್, ಉತ್ಪಾದನೆಯೊಂದಿಗೆ ಬದಲಾಗುವ ವೆಚ್ಚವನ್ನು ಬದಲಾಗುವ ವೆಚ್ಚ ಎಂದು ಕರೆಯಲಾಗುತ್ತದೆ. ಅಂದರೆ ಉತ್ಪಾದನೆ ಹೆಚ್ಚಿದ್ದಾಗ ಹೆಚ್ಚುವಂತಹ, ಕಡಿಮೆಗೊಂಡಾಗ ಕಡಿಮೆಯಾಗುವ ಹಾಗೂ ಶೂನ್ಯವಾಗಿದ್ದಾಗ ಶೂನ್ಯವಾಗುವ ವೆಚ್ಚವನ್ನು ಬದಲಾಗುವ ವೆಚ್ಚ ಎಂದು ಕರೆಯಲಾಗುತ್ತದೆ. It is that cost, total variable cost, TVC, is that cost which changes with the changes in the quantity, that is cost of raw material, wages of casual labor, electricity bill, etc. It is that cost which changes with the changes in the quantity. So ಬದಲಾಗುವ ವೆಚ್ಚ ಅಂತಂದ್ರೆ ಏನ್ರಿ? ಉತ್ಪಾದನೆಯೊಂದಿಗೆ ಬದಲಾಗುವ ವೆಚ್ಚವನ್ನು ಬದಲಾಗುವ ವೆಚ್ಚ ಎಂದು ಕರೆಯಲಾಗುತ್ತದೆ. ಉತ್ಪಾದನೆ ಹೆಚ್ಚಾತಂದ್ರೆ ಹೆಚ್ಚಾಗ್ತೈತಿ, ಉತ್ಪಾದನೆ ಕಡಿಮೆ ಆದರೆ ಕಡಿಮೆ ಆಗ್ತೈತಿ. ಹಾಗೂ ಶೂನ್ಯವಾಗಿದ್ದಾಗ ಶೂನ್ಯವಾಗುವ ವೆಚ್ಚವನ್ನು. ಸೊ ಅದಕ್ಕೆ ಇಲ್ಲಿ ಉತ್ಪಾದನೆ ಶೂನ್ಯವಾಗಿದ್ದಾಗ ಟೋಟಲ್ ವೇರಿಯಬಲ್ ಕಾಸ್ಟ್ ಏನಿರ್ತೈತಿ? ಝೀರೋ ಇರ್ತೈತಿ.
ಉತ್ಪಾದನೆ ಯಾವ ರೀತಿ ಹೆಚ್ಚುತ್ತಾ ಹೋಗ್ತೈತಲ್ಲ, ಅದೇ ರೀತಿ ಟೋಟಲ್ ವೇರಿಯಬಲ್ ಕಾಸ್ಟ್ ಕೂಡ ಹೆಚ್ಚಾಗ್ತಾ ಹೋಗ್ತೈತೆ. ಇದನ್ನು ಯಾವ ರೀತಿ ನಾವು ಕಂಡುಹಿಡಿತೀವಿ ಅಂತಂತಂದರೆ ನೋಡಿರಿ, ಟೋಟಲ್ ಕಾಸ್ಟಲ್ಲಿ ಏನಿರುತ್ತೆ? Total cost equal to TFC plus TVC. Total cost equal to TFC plus TVC. TVC ಕಂಡುಹಿಡಿಬೇಕು ಅಂತಂದರೆ ನಾವು ಇಲ್ಲಿ ಏನು ಮಾಡಬೇಕು? ಟೋಟಲ್ ಕಾಸ್ಟಲ್ಲಿ ಟೋಟಲ್ ಫಿಕ್ಸ್ಡ್ ಕಾಸ್ಟ್ನ ಕಳಿಬೇಕು, TC minus TFC. So ಇಲ್ಲಿ ಟೋಟಲ್ ಕಾಸ್ಟ್ ಝೀರೋ ಇರ್ತೈತಿ. ಇಲ್ಲಿ ಝೀರೋ ಇದ್ದಾಗ 90 minus 60, 30. Total variable cost 100 minus 60, 40, 105. ನಿಮ್ಗೆ ಟೋಟಲ್ ಕಾಸ್ಟಲ್ಲಿ ಕ್ವಶನ್ ಪೇಪರಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಿಮ್ಗೆ ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಸಿಕ್ಸ್ ಈಗ ಗೊತ್ತಾಯಿತು, ಝೀರೋ ಇದ್ದಾಗ ಇರುವಂಥದ್ದು ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಂತ. ಸೊ ಅದಕ್ಕೆ ಟೋಟಲ್ ಕಾಸ್ಟಲ್ಲಿ ಟೋಟಲ್ ಫಿಕ್ಸ್ಡ್ ಕಾಸ್ಟನ್ನು ನಾವು ಕಳೀತಾ ಹೋದಂಗೆ ನಮಗಿಲ್ಲಿ ಟೋಟಲ್ ವೇರಿಯಬಲ್ ಕಾಸ್ಟ್ ಸಿಗ್ತಾ ಹೋಗ್ತದೆ. 90 minus 60, 30, 100 minus 60, 40, ಈ ರೀತಿ ಕಂಡುಹಿಡಿತಾ ಹೋಗಬೇಕು. 105 minus 60, 45, 120 minus 60, 60, 135 minus 60, 75, 180 minus 60, 120. So ಈ ರೀತಿ ನಾವು ಟೋಟಲ್ ವೇರಿಯಬಲ್ ಕಾಸ್ಟ್ನ ಕಂಡುಹಿಡಿತೀವಿ. ಓಕೆ, ನೆಕ್ಸ್ಟ್ ನಮಗೆ ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ಬರ್ತದೆ. ಎವರೇಜ್ ವೇರಿಯಬಲ್ ಕಾಸ್ಟ್, ಸರಾಸರಿ ಸ್ಥಿರ ವೆಚ್ಚ ಅಂತ ನಾವು ಇದನ್ನು ಕರಿತೀವಿ. ಇದನ್ನು ನಾವು ಯಾವ ರೀತಿ ಕಂಡುಹಿಡಿತೀವಿ? Average fixed cost, average variable cost, average cost, ಸರಾಸರಿ ಸ್ಥಿರ ವೆಚ್ಚ. ಸೊ ಇದು ಯಾವ ರೀತಿ total cost, total fixed cost ಮತ್ತು ಟೋಟಲ್ ವೇರಿಯಬಲ್ ಕಾಸ್ಟನ್ನು ಒಳಗೊಂಡಿರ್ತೈತಲ್ಲ, ಅದೇ ರೀತಿ ಸರಾಸರಿ ವೆಚ್ಚದೊಳಗೆ ಸರಾಸರಿ ಸ್ಥಿರ ವೆಚ್ಚ ಮತ್ತು ಸರಾಸರಿ ಬದಲಾಗುವ ವೆಚ್ಚಗಳು ಎರಡೂ ಇರ್ತಾವೆ. ಸೊ ಸರಾಸರಿ ವೆಚ್ಚ ಅಂತಂದ್ರೇನು? ಸರಾಸರಿ ವೆಚ್ಚ ಅಂತಂದರೆ ಒಂದು ನಿರ್ದಿಷ್ಟ ಪ್ರಮಾಣದ ಒಟ್ಟು ಉತ್ಪಾದನೆಯಲ್ಲಿ ವಸ್ತುವಿನ ಪ್ರತಿಯೊಂದು ಘಟಕದ ಉತ್ಪಾದನೆಗೆ ತಗಲುವ ವೆಚ್ಚವನ್ನು ಸರಾಸರಿ ವೆಚ್ಚ ಅಂತ ಕರೀತಾರೆ. ಪ್ರತಿಯೊಂದು ಘಟಕದ ಉತ್ಪಾದನೆಗೆ ತಗಲುವ ವೆಚ್ಚ ಸರಾಸರಿ ವೆಚ್ಚವಾಗಿದೆ. ಅಂದರೆ ವಸ್ತುವಿನ ಪ್ರತಿಯೊಂದು ಘಟಕದ ವೆಚ್ಚವನ್ನು ಸರಾಸರಿ ವೆಚ್ಚ ಎನ್ನಲಾಗುತ್ತದೆ. It refers to the average cost. It refers to the cost of producing one unit of output. It can be calculated when total cost of production is divided by the number of units produced. ಇದನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಾರೆ? It can be calculated when total cost of a production is divided by the number of units produced. Okay, average cost equal to total cost divided by the quantity.
The number of units produced. ಎಷ್ಟು ನಾವು ಉತ್ಪಾದನೆ ಮಾಡೇವಲ್ಲ, ಒಟ್ಟು ವೆಚ್ಚವನ್ನು ಉತ್ಪಾದಿಸಿದ ಘಟಕಗಳಿಂದ ಭಾಗಿಸಿದ್ವಿ ಅಂದ್ರೆ ನಮಗೆ ಸರಾಸರಿ ವೆಚ್ಚ ಸಿಗುತ್ತೆ. ಓಕೆ, ಸೊ ಇದನ್ನು ಇನ್ನೊಂದು ರೀತಿಯೂ ಕಂಡುಹಿಡಿಬೋದು. ನಾನು ಇವಾಗಲೇ ಹೇಳಿದ್ನಲ್ಲ, ಎವರೇಜ್ ಕಾಸ್ಟ್ ಈಕ್ವಲ್ ಟು ಹೆಂಗೆ total cost equal to total fixed cost plus total variable cost ಇರುತ್ತಲ್ಲ, ಅದೇ ರೀತಿ average cost equal to average fixed cost plus average variable cost ಇರುತ್ತೆ. ಸರಾಸರಿ ವೆಚ್ಚವು ಸರಾಸರಿ ಸ್ಥಿರ ವೆಚ್ಚ ಹಾಗೂ ಸರಾಸರಿ ಬದಲಾಗುವ ವೆಚ್ಚವನ್ನು ಒಳಗೊಂಡಿರ್ತದೆ. ಪ್ರತಿ ಘಟಕದ ಸರಾಸರಿ ವೆಚ್ಚ ಅಂತಂದ್ರೇನು? ವಸ್ತುವಿನ ಪ್ರತಿಯೊಂದು ಘಟಕದ ವೆಚ್ಚವನ್ನು ಸರಾಸರಿ ವೆಚ್ಚ ಅಂತ ಕರೀತಾರಲ್ಲ, ಅದೇ ರೀತಿ ಪ್ರತಿ ಘಟಕದ ಸ್ಥಿರ ವೆಚ್ಚಕ್ಕೆ ಸರಾಸರಿ ಸ್ಥಿರ ವೆಚ್ಚ ಅಂತ ಕರೀತಾರೆ. ಪ್ರತಿ ಘಟಕದ ಬದಲಾಗುವ ವೆಚ್ಚವನ್ನು ಸರಾಸರಿ ಬದಲಾಗುವ ವೆಚ್ಚ ಅಂತ ಕರೀತಾರೆ. Okay, average fixed cost, it is the per unit of fixed cost. It can be calculated when total fixed cost is divided by quantity of output. Average fixed cost, it is the per unit of fixed cost. It can be calculated when total fixed cost is divided by the quantity of output. ಇದನ್ನು ಯಾವ ರೀತಿ ಕಂಡುಹಿಡಿತಾರೆ? AFC equal to TFC divided by Q. Okay, ಅದೇ ರೀತಿ average variable cost, it is the per unit of variable cost. Average variable cost, it is the per unit of variable cost. It can be calculated by dividing total variable cost with the quantity of output. Average variable cost equal to total variable cost divided by Q. So ಇವೆರಡು ಸೂತ್ರವನ್ನು ನಾವು ಬಳಸ್ತೀವಿ. ಎವರೇಜ್ ಫಿಕ್ಸ್ಡ್ ಕಾಸ್ಟ್ ಕಂಡುಹಿಡಿಬೇಕು ಅಂತಂದರೆ TFC divided by Q. Average variable cost ಕಂಡುಹಿಡಿಬೇಕು ಅಂದರೆ TVC divided by Q. Average cost ಕಂಡುಹಿಡಿಬೇಕು ಅಂತಂದರೆ TC divided by Q. So ಈ ರೀತಿ ನಾವು ಪರಿಕಲ್ಪನೆಗಳನ್ನು ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ವಿ ಅಂತಂದರೆ ಇದು ಕಾಸ್ಟ್ ಕ್ಯಾಲ್ಕುಲೇಷನ್ ಈಸಿಯಾಗಿ ಮಾಡ್ಬೋದು. ಓಕೆ, ಸೊ ನಾವು AFC ಕಂಡುಹಿಡಿಬೇಕು ಅಂತಂದರೆ TFC divided by Q. Okay, TFC ಏನಿದೆ ಅಲ್ಲ, ಇದು TFC. So ಉತ್ಪಾದನೆ ಶೂನ್ಯವಾಗಿದ್ದಾಗ ಇವೆಲ್ಲ ಶೂನ್ಯವಾಗಿಯೇ ಇರ್ತವೆ. So TFC divided by Q, 60 divided by 1, 60 ಬರುತ್ತೆ. AFC ಕಂಡುಹಿಡಿತಾ ಇದ್ದೀವಿ ನಾವೀಗ. Average fixed cost 60 divided by 2. TFC ಅಂತಂದರೆ ಇಲ್ಲಿ ನೋಡಿರಿ, ಎವರೇಜ್ ಫಿಕ್ಸ್ಡ್ ಕಾಸ್ಟ್ ಹೆಂಗೆ ಕಂಡುಹಿಡಿತಾರೆ? TFC divided by Q. ಇಲ್ಲೇನು TFC ಐತಲ್ಲ, ಡಿವೈಡೆಡ್ ಬೈ ಉತ್ಪನ್ನದ ಘಟಕಗಳ ಪ್ರಮಾಣ. ಸರಾಸರಿ, ಸಾರಿ, ಒಟ್ಟು ಸ್ಥಿರ ವೆಚ್ಚವನ್ನು ಉತ್ಪನ್ನದ ಘಟಕಗಳಿಂದ ಭಾಗಿಸಿದಾಗ ನಮ್ಗೆ ಸರಾಸರಿ ಸ್ಥಿರ ವೆಚ್ಚ ಸಿಗ್ತದೆ. ಓಕೆ.
ನೋಡಿರಿ, 60 divided by 2, 30 ಬರ್ತೈತಿ. 60 divided by 3, 20 ಬರ್ತೈತಿ. 60 divided by 4, 15 ಬರುತ್ತೆ. 70, sorry, 60 divided by 5, 12 ಬರುತ್ತೆ. 60 divided by 6, 10 ಬರುತ್ತೆ. ಈ ರೀತಿ ನಾವು ಭಾಗಿಸಿದ ಒಟ್ಟು ಸ್ಥಿರ ವೆಚ್ಚವನ್ನು ಉತ್ಪನ್ನದ ಘಟಕಗಳಿಂದ ಭಾಗಿಸಿದಾಗ ನಮಗೆ ಈ ರೀತಿ ಸರಾಸರಿ ಸ್ಥಿರ ವೆಚ್ಚ ಸಿಗ್ತದೆ. ಅದೇ ರೀತಿ ಸರಾಸರಿ ಬದಲಾಗುವ ವೆಚ್ಚ ಯಾವ ರೀತಿ ಕಂಡುಹಿಡಿತಾರೆ ಅಂತಂದರೆ, ಒಟ್ಟು ಬದಲಾಗುವ ವೆಚ್ಚವನ್ನು ಉತ್ಪನ್ನದ ಘಟಕಗಳಿಂದ ಭಾಗಿಸ್ಬೇಕು. ಇಲ್ಲ ಇಲ್ಲ, TVC divided by Q. AVC ಹೆಂಗೆ ಕಂಡುಹಿಡಿಬೇಕು? TVC divided by Q. Okay, AVC ಕಂಡುಹಿಡಿಬೇಕು ಅಂತಂದರೆ TVC divided by Q. 30 divided by 1, 30. Okay, 40 divided by 2, we get 20. 45 divided by 3, 15. 60 divided by 4, 15. 75 divided by 5, 15. 120 divided by 6, 20. ಈ ರೀತಿ ನಾವು ಆವ್ರೇಜ್ ಫಿಕ್ಸ್ಡ್ ಕಾಸ್ಟ್ ಮತ್ತು ಆವ್ರೇಜ್ ವೇರಿಯಬಲ್ ಕಾಸ್ಟ್ ಕಂಡುಹಿಡಿತೀವಿ. Okay, then next one, average cost. Average cost ಹೆಂಗೆ ಕಂಡುಹಿಡಿಬೋದು? ಇದನ್ನು ಎರಡು ರೀತಿ ಕಂಡುಹಿಡಿಬೋದು. ಮೊದಲಿಗೆ total cost divided by Q ಆದರೂ ಮಾಡ್ಬೋದು, ಇಲ್ಲ ಅಂತಂದರೆ average fixed cost plus average variable cost ಮಾಡ್ಬೋದು. ಅದರಿಂದ ನಾವು ಎವರೇಜ್ ಕಾಸ್ಟ್ನ ಕಂಡುಹಿಡಿಬೋದು. Okay, 60 plus 30, 90. R ಈ ರೀತಿ ನಾವು ಮಾಡ್ಬೋದು. 90 divided by 1, 90. Okay, 100 divided by 2, 50, or 30 plus 20, 50. 20 plus 15, 35. 15 plus 15, 30. 12 plus 15, 27. 10 plus 20, 30. Okay, ಈ ರೀತಿನಾದರೂ ಮಾಡಬಹುದು ಅಥವಾ total cost divided by Q ಆದರೂ ಮಾಡ್ಬೋದು. 135 divided by 5, 27. 180 divided by 6, 30. ಈ ರೀತಿನಾದರೂ ನಾವು ಕಂಡುಹಿಡಿಬೋದು. ಓಕೆ, ಇನ್ನು ಕೊನೆಯದಾಗಿ ಮಾರ್ಜಿನಲ್ ಕಾಸ್ಟ್ ಅಥವಾ ಸೀಮಾಂತ ವೆಚ್ಚ ಅಥವಾ ಅಂಚಿನ ವೆಚ್ಚ ಅಂತ ಇದಕ್ಕೆ ಕರೀತಾರೆ. ಸೊ ಸೀಮಾಂತ ವೆಚ್ಚ ಅಂತಂದ್ರೇನು? ಒಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ತಗಲುವ ವೆಚ್ಚವನ್ನು ಸೀಮಾಂತ ವೆಚ್ಚ ಎನ್ನಲಾಗುತ್ತದೆ. ಅಂದರೆ ಒಂದು ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದಾಗಿ ಒಟ್ಟು ವೆಚ್ಚಕ್ಕೆ ನಿವ್ವಳವಾಗಿ ಸೇರ್ಪಡೆಯಾದ ವೆಚ್ಚವನ್ನು ಸೀಮಾಂತ ವೆಚ್ಚ ಎನ್ನಲಾಗುತ್ತದೆ.
It is change in the total cost as a result of change in the quantity of output. Marginal cost is the increase in the total cost with the increase in output by 1 unit. Or marginal cost is the addition to total cost due to the addition of 1 unit of output. Okay. ಒಂದು ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದಾಗಿ ಒಟ್ಟು ವೆಚ್ಚಕ್ಕೆ ನಿವ್ವಳವಾಗಿ ಸೇರ್ಪಡೆಯಾದ ವೆಚ್ಚವನ್ನು ಸೀಮಾಂತ ವೆಚ್ಚ ಅಂತ ಕರೀತಾರೆ. ನಾವು ಇದನ್ನು ಎರಡು ರೀತಿ ಕಂಡುಹಿಡಿಬೋದು. Marginal cost equal to change in the total cost divided by change in the quantity, or marginal cost equal to TCN minus TCN minus 1. ಇವೆರಡು ರೀತಿ ನಾವು ಮಾರ್ಜಿನಲ್ ಕಾಸ್ಟನ್ನು ಕಂಡುಹಿಡಿಬೋದು. ಯಾವ ರೀತಿ ಕಂಡುಹಿಡಿಬಹುದು ಅಂತ ನೋಡೋಣ. ಸೊ ಇಲ್ಲಿ ಟೋಟಲ್ ಕಾಸ್ಟಲ್ಲಿ ಒಂದು ಘಟಕವನ್ನು ಉತ್ಪಾದನೆ ಮಾಡಿದಾಗ ಎಷ್ಟು ಹೆಚ್ಚುವರಿ ವೆಚ್ಚ ಸೇರ್ಪಡೆಯಾಗಿದೆ, ಇದೇ ಸೀಮಾಂತ ವೆಚ್ಚ. ಓಕೆ, 60 90 ಆಗೈತಿ, ಎರಡನೇ ಘಟಕ ಉತ್ಪಾದನೆ ಮಾಡಿದಾಗ 100 ಆಗೈತಿ. ಈ ರೀತಿ ಒಟ್ಟು ಒಂದೊಂದು ಘಟಕವನ್ನು ಹೆಚ್ಚಿಸ್ತಾ ಹೋದಂಗೆ ಒಟ್ಟು ವೆಚ್ಚದಲ್ಲಿ ಎಷ್ಟು ಹೆಚ್ಚಾಗಿದೆ, ಎಷ್ಟು ಹೆಚ್ಚುವರಿ ವೆಚ್ಚ ಸೇರ್ಪಡೆಯಾಗಿದೆ ಅನ್ನೋದನ್ನು ಸೀಮಾಂತ ವೆಚ್ಚ ನಮ್ಗೆ ತೋರಿಸ್ಕೊಡ್ತದೆ. Okay, so TCN N minus 1, 90 minus 60 30, 100 minus 90 10, 105 minus 100 5, 120 minus 105 15, 135 minus 120 15. ಈ ರೀತಿ ನಾವು ಒಟ್ಟು ವೆಚ್ಚಕ್ಕೆ ಒಂದೊಂದೇ ಘಟಕವನ್ನು ಉತ್ಪಾದನೆ ಮಾಡ್ತಾ ಹೋದಂಗೆ ಒಟ್ಟು ವೆಚ್ಚದಲ್ಲಿ ಆಗ್ತಕ್ಕಂಥ ಹೆಚ್ಚಳವನ್ನು ನಾವಿಲ್ಲಿ, ಸೇರ್ಪಡೆಯನ್ನು ನಾವಿಲ್ಲಿ ಸೀಮಾಂತ ವೆಚ್ಚದಿಂದ ಕಂಡುಹಿಡಿಬೋದು. Okay, 180 minus 135 45. Okay, ಈ ರೀತಿ ನಾವು ಸೀಮಾಂತ ವೆಚ್ಚವನ್ನು ಕಂಡುಹಿಡಿಬೋದು. TC change in the total cost divided by change in the quantity produced. Okay, ಈ ರೀತಿನಾದರೂ ಕಂಡುಹಿಡಿಬೋದು, ಅಥವಾ ಈ ಹೆಚ್ಚಳವಾದ ಸೇರ್ಪಡೆ ಏನಾಗೈತಲ್ಲ ಇದನ್ನು 90 ಮೈನಸ್ 60 ಮಾಡಿದಾಗ 30, ಈ ರೀತಿನಾದರೂ ಕಂಡುಹಿಡಿಬೋದು. ಓಕೆ, ಸೊ ಇದು ಕಾಸ್ಟ್ ಕ್ಯಾಲ್ಕುಲೇಷನ್, ಯಾವ ರೀತಿ ನಾವು ವೆಚ್ಚವನ್ನು ಕಂಡುಹಿಡಿಬೇಕು ಅನ್ನೋದನ್ನು ಈ ಒಂದು ಟೇಬಲ್ ಮೂಲಕ ನೋಡಿದ್ವಿ. ನಾವು ವೆಚ್ಚದ ಲೆಕ್ಕಾಚಾರ ಮಾಡಬೇಕಾದ್ರೆ ಇವೆಲ್ಲ ಸೂತ್ರಗಳನ್ನು ಒಂದು ಸ್ವಲ್ಪ ನೋಡ್ಕೊಂಡಿರ್ಬೇಕು. Total cost is equal to total fixed cost plus TVC. TVC is equal to TC minus TFC. TFC equal to TC minus TVC. AFC ಯಾವ ರೀತಿ ಕಂಡುಹಿಡಿತೀವಿ? TFC divided by Q. Average cost equal to total variable cost divided by Q. Average cost equal to TC divided by Q. Marginal cost is equal to TCN minus TCN minus 1. Okay, thank you.